I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. Maybe someday you'll have it your way. Maybe someday it'll all work out.
ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಯಜಮಾನ್ರು ಒಂಥರ ಬದನೆಕಾಯ್ದು ಚಟ್ನಿ ಮಾಡಿದರು, ಅದರ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಬದನೆಕಾಯಿ ಚಟ್ನಿ ಮಾಡೋದಕ್ಕೆ ಈ ರೀತಿ ಬದನೆಕಾಯಿನ ಒಂದ್ಸಲ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಕೊಂಡು ನೀಟಾಗಿ ಮಧ್ಯದಲ್ಲೆಲ್ಲಾದರೂ ಹುಳ ಇದೆಯಾ ಅಥವಾ ಕೆಡಕೆ ಏನಾದರೂ ಇದೆಯಾ ಅಂತೆಲ್ಲ ಚೆಕ್ ಮಾಡಿಬಿಟ್ಟು ಕಟ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನಾವು ಇದನ್ನು ಆಯಿಲಲ್ಲಿ ಫ್ರೈ ಮಾಡಬೇಕು, ಹಾಗಾಗಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ನೀವು ತುಂಬ ಚಿಕ್ಕದಾಗಿ ಬೇಕಿದ್ದರೂ ಕಟ್ ಮಾಡ್ಕೋಬೋದು. ಬಟ್ ಕಟ್ ಮಾಡ್ದನ ಹುರಿದು ಎಲ್ಲ ಆದ ನಂತರ ನಾವು ಮತ್ತೆ ಇದನ್ನು ರುಬ್ಲಿಕ್ಕಿದೆ, ಹಾಗಾಗಿ ತುಂಬ ಚಿಕ್ಕದಾಗೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಈ ರೀತಿಯಾಗಿ ಎಲ್ಲ ಬದನೆಕಾಯಿಗಳನ್ನು ನೀಟಾಗಿ ಚೆಕ್ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಇದಾದ ನಂತರ ಒಂದು ಕಡಾಯಿ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕಾಗತ್ತೆ. ನಾವು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡ್ರೆ ನೀಟಾಗಿ ಫ್ರೈ ಮಾಡ್ಬೋದು. ಅಂದರೆ ಡೀಪ್ ಫ್ರೈ ಥರ ಅಲ್ಲ, ಸ್ವಲ್ಪ ಮಾಮೂಲಿ ಒಗ್ಗರಣೆಗಿಂತ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀವಿ. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀವಿ. ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀವಿ. ಅದಾದ ನಂತರ ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀವಿ. ಆಮೇಲೆ 1.5 ಟೇಬಲ್ ಸ್ಪೂನ್ನಷ್ಟು ಉದ್ದಿನಬೇಳೆ ಕೂಡ ಹಾಕ್ಕೊಳ್ತಾ ಇದ್ದೀವಿ. ನೀವೆಷ್ಟು ಬದನೆಕಾಯಿನ ಉಪಯೋಗಿಸ್ಕೊಂಡಿದ್ದೀರಾ, ಹಾಗೆ ಎಷ್ಟು ಕ್ವಾಂಟಿಟಿ ಚಟ್ನಿ ಮಾಡ್ತೀರಾ ಅನ್ನೋದ್ರ ಮೇಲೆ ಇದೆಲ್ಲ ಡಿಪೆಂಡ್ ಆಗುತ್ತೆ. ಇವೆಲ್ಲವನ್ನು ಕೂಡ ನೀಟಾಗಿ ಹುರ್ಕೊಳ್ಬೇಕಾಗತ್ತೆ. ಅವೆಲ್ಲ ಗೋಲ್ಡನ್ ಬ್ರೌನ್ ಆದಮೇಲೆ ಒಂದು 10ರಿಂದ 12 ಎಸಳಷ್ಟು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀವಿ. ಬೆಳ್ಳುಳ್ಳಿ ಕೂಡ ಫ್ರೈ ಆಗಬೇಕು. ಅದಾದ ನಂತರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ, ಇದು ಸ್ವಲ್ಪ ಖಾರ ಇದೆ, ಹಾಗಾಗಿ 3 ಒಣಮೆಣಸಿನ್ಕಾಯಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ವಿ. ಅದಾದ ನಂತರ ಹೆಚ್ಚಿಟ್ಕೊಂಡಿದ್ವಲ್ಲವ ಆ ಬದನೆಕಾಯನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಬದನೆಕಾಯಿ ಎಲ್ಲ ಬಾಡೋ ಥರ, ಕಂಪ್ಲೀಟಾಗಿ ಬೇಯೋ ಥರ ನಾವು ಇದನ್ನು ಹುರ್ಕೊಳ್ಬೇಕು. ಇದೇ ಕಾರಣಕ್ಕೆ ಸ್ವಲ್ಪ ಜಾಸ್ತಿ ಆಯಿಲ್ ಹಾಕ್ಕೊಂಡ್ರೆ ಒಳ್ಳೆಯದು ಅಂತ ಹೇಳಿದ್ದು. ಅದಾದ ನಂತರ ಒಂದು ಸ್ವಲ್ಪ ಕರಿಬೇವಿನ ಎಸಳುಗಳು ಎಷ್ಟು ಹಾಕಿದ್ದೀವಿ ಅಂತ ನೀವು ಕೂಡ ನೋಡ್ತಾ ಇರ್ಬೋದು, ಅದು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಅರಿಶಿನ ಪೌಡ್ರನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಇದನ್ನು ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವೆಲ್ಲ ಹಾಕೋ ತನಕ ಬದನೆಕಾಯಿ ಆಲ್ಮೋಸ್ಟ್ ಚೆನ್ನಾಗೇ ಬೆಂದಿರುತ್ತೆ, ಹುರ್ಕೊಂಡಿರತ್ತೆ. ಅದರ ಹಸಿ ವಾಸನೆ ಅಥವಾ ಹಸಿದಾಗಿ ಏನಿರೋದಿಲ್ಲ. ನೀಟಾಗಿ ಇವೆಲ್ಲವನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಪಕ್ಕದಲ್ಲೇ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹುಣಸೆ ಹಣ್ಣನ್ನು ಕಿವುಚಿ ರಸ ಮಾಡ್ಕೋಬೇಕು. ಅದಕ್ಕೋಸ್ಕರ ಸ್ವಲ್ಪ ಬಿಸಿನೀರಲ್ಲಿ ಈ ರೀತಿ ನೆನೆಸಿ ಇಡ್ತಾ ಇದ್ದೀವಿ. ಈ ಹುಣಸೆಹಣ್ಣಿನ ರಸವನ್ನು ಸೇರಿಸ್ಕೊಂಡೆ ನಾವು ಇದನ್ನು ರುಬ್ಬೋದು. ಇವಾಗ ಅದು ನೋಡಿ ರುಬ್ಬಿ ಆಗಿದೆ. ಹುರಿದಿಟ್ಕೊಂಡಿರುವಂಥ ಬದನೆಕಾಯಿ ಮಿಶ್ರಣ ಹಾಗೆ ಹುಣಸೆಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪು, ಇವಿಷ್ಟನ್ನು ಹಾಕಿ ಈ ರೀತಿ ರುಬ್ಕೊಂಡಿದ್ದೀವಿ. ಮತ್ತು ಎಕ್ಸ್ಟ್ರಾ ನೀರೆಲ್ಲ ಏನು ಹಾಕಲಿಕ್ಕಿಲ್ಲ. ಹುಣಸೆಹಣ್ಣಿನ ರಸ ಏನು ತೆಗೆದಿದ್ವಿ ಅದನ್ನೇ ಸೇರಿಸ್ಕೊಂಡಿದ್ದೀವಿ, ಅದು ಬಿಟ್ಟು ಎಕ್ಸ್ಟ್ರಾ ನೀರು ಹಾಕಿಲ್ಲ. ಅದಾದ ನಂತರ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಒಂಚೂರು ಒಣಮೆಣಸು, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇವೆಲ್ಲವನ್ನು ಹಾಕಿ ಒಂದು ಸಲ ಫ್ರೈ ಮಾಡಿಕೊಂಡು ನಾವು ರುಬ್ಬಿಟ್ಕೊಂಡಿರೋ ಮಿಶ್ರಣಕ್ಕೆ ಸೇರಿಸಿದ್ರೆ badanekayi chutney ರೆಡಿ ಆಗುತ್ತೆ. ನೀವು ಸೈಡ್ ಡಿಶ್ ಆಗಿ ಕೂಡ ಇದನ್ನು ಯೂಸ್ ಮಾಡ್ಬೋದು, ಅನ್ನಕ್ಕೆ ಕಲಿಸ್ಕೊಂಡು ಕೂಡ ತಿನ್ಬೋದು. ತುಂಬ ಸಿಂಪಲ್ ಬಟ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದುವರೆಗೆ ನೀವು ಯಾರಾದರೂ ಟ್ರೈ ಮಾಡದೇ ಇದ್ದರೆ ಟ್ರೈ ಮಾಡಿ ನೋಡಿ, ಹೇಗಾಗಿತ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ.
ಹಾಯ್, ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back to my channel. ಇವತ್ತು ತಿಂಡಿಗೆ ಮ್ಯಾಗಿ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು, ಆಲ್ಮೋಸ್ಟ್ 6 ಮಂತ್ಸ್ ಮೇಲಾಯಿತು ನಾನು ಮ್ಯಾಗಿ ಮಾಡಿ. ಬಟ್ ಇವತ್ತು ಸ್ವಲ್ಪ ಲೇಟ್ ಆಯಿತು. ಹಾಗೆಯೇ ಮ್ಯಾಗಿ ತಿನ್ನೋಣ ಅಂತ ಅನಿಸ್ತಾ ಇತ್ತು, ಅದಕ್ಕೋಸ್ಕರ ಮ್ಯಾಗಿ ಮಾಡ್ತಾಯಿದ್ದೀನಿ. ಮಾಡೋದೇನು, ಜಸ್ಟ್ ನೀರಿಗೆ ಅದನ್ನು ಹಾಕಿ ಬೇಯಿಸ್ಬಿಟ್ರೆ ಆಯಿತು ಅಷ್ಟೇ, ಅದನ್ನೇ ಮಾಡ್ತಾಯಿದ್ದೀನಿ.
ಗಿಡ ಟ್ರಿಮ್ ಮಾಡಿದ್ನಲ್ವ, ಅದು ನೋಡಿ ಎಷ್ಟು ಚೆನ್ನಾಗಿ ಚಿಗುರ್ಕೊಂಡು ಬಂದಿದೆ ಅಂತ. ನಾನು ಟ್ರಿಮ್ ಮಾಡಿದಾಗ ಎರಡೇ ಎಲೆ ಬಿಟ್ಟಿದ್ದೆ. ಆ ವಿಡಿಯೋದಲ್ಲಿ ನೋಡಿರ್ಬೋದು ನೀವು, ಹುಳ ಹಿಡ್ದಿದೆ ಅಂತ ಟ್ರಿಮ್ ಮಾಡಿದ್ದೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಚಿಗುರ್ಕೊಂಡು ಬಂದಿದೆ ತುಳಸಿ ಗಿಡ ಅಂತ.
ಹಾಗೆಯೇ ಮತ್ತೆ ಬ್ರಹ್ಮಕಮಲದ ಮೊಗ್ಗಾಗ್ತಾ ಇದೆ ನೋಡಿ, ಇಲ್ಲೂ ಒಂದಾಗಿದೆ, ಹಾಗೆಯೇ ಇಲ್ಲೂ ಒಂದಾಗಿ ಇಲ್ಲೊಂದಾಗಿದೆ, ಇಲ್ಲೂ ಕೂಡ ಒಂದಾಗ್ತಾ ಇದೆ, ಇಲ್ಲೊಂದಾಗಿದೆ, ಇಲ್ಲೂ ಬರ್ತಾ ಇದೆ, ಇಲ್ಲೂ ಬರ್ತಾ ಇದೆ. ಇನ್ನೊಂದು ನಾಲ್ಕೈದಂತೂ ಆಗತ್ತೆ.
ಇದಕ್ಕೆ ಇವಾಗ ಸಮ್ಮರ್ ಥರ ಬಿಸಿಲಿರೋದ್ರಿಂದ ಫುಲ್ಲೆಲ್ಲ ಒಣಗೋಯ್ತು, ಎಲೆ ಎಲ್ಲ ಬರ್ನ್ ಆಗ್ತಾ ಇದೆ. ಹಾಗಾಗಿ ಕೆಳಗಡೆ ಇಟ್ಟಿದ್ದೀನಿ ಇವತ್ತು. ಇನ್ನು ಮುಂದೆ ಇಲ್ಲೇ ಇಡೋಣ ಸಮ್ಮರ್ ಮುಗಿಯೋ ತನಕ ಅಂತ ಅಂದ್ಕೊಂಡಿದ್ದೀನಿ. ಅವಾಗಾದರೂ ಸರಿ ಹೋಗ್ಬೋದು, ಫ್ರೆಶ್ ಆಗಿರ್ಬೋದು ಅನ್ನೋದಕ್ಕೋಸ್ಕರ.
ಇವಾಗ ತಿಂಡಿ ಎಲ್ಲ ಆಯಿತು ಸ್ನೇಹಿತರೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಲಂಚ್ ಬಾಕ್ಸ್ ಎಲ್ಲ ಏನೂ ಮಾಡಿರಲಿಲ್ಲ. ಅದಾದ ನಂತರ ನನಗೂ ಕೂಡ ಸ್ವಲ್ಪ ಕೆಲಸ ಇತ್ತು. ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಕೂಡ ಒಂದ್ಸಲ ಚೆಕ್ ಮಾಡಿರ್ತೀನಿ, ಸರಿಯಾಗಿದೆಯಾ, ವಾಯ್ಸ್ ಓವರ್ ಮಾಡಿದ್ದು ಚೆನ್ನಾಗಿ ಸರಿ ಇದೆಯಾ ಏನು ಅಂತ. ಆದರೂ ಕೂಡ ಕೆಲವೊಮ್ಮೆ ನಿಮ್ಮ ವಾಯ್ಸ್ ಕೇಳಿಸ್ತಾ ಇಲ್ಲ ಅಥವಾ ನಿಮ್ಮ ವೀಡಿಯೋಗೆ ಆಡಿಯೋಗೆ ಸಿಂಕ್ ಆಗ್ತಾ ಇಲ್ಲ ಅಂತೆಲ್ಲ ಕೆಲವೊಮ್ಮೆ ಕಾಮೆಂಟ್ಸ್ ಬರುತ್ತೆ. ಸೊ ನಾನು ಚೆಕ್ ಮಾಡಿರ್ತೀನಿ, ಅಪ್ಲೋಡ್ ಮಾಡಿದ ತಕ್ಷಣ ಕೂಡ ಚೆಕ್ ಮಾಡ್ತೀನಿ. ಮೊಬೈಲಲ್ಲಿ ಕೂಡ ಚೆಕ್ ಮಾಡ್ತೀನಿ, ಸಿಸ್ಟಮಲ್ಲಿ ಕೂಡ ಚೆಕ್ ಮಾಡ್ತೀನಿ, ಏನಾದರೂ ಡಿಫ್ರೆನ್ಸ್ ಇದೆಯಾ ಏನೋ ಅಂತ. ಸೊ ಅದನ್ನು ಕೂಡ ಚೆಕ್ ಮಾಡ್ತಾಯಿದ್ದೆ. ಹಾಗೆ ಸ್ವಲ್ಪ ಎಡಿಟಿಂಗ್ ಮಾಡೋದಿತ್ತು, ಅದನ್ನು ಕೂಡ ಮಾಡ್ತಾಯಿದ್ದೆ. ನಾನು ಯೂಸ್ವಲಾಗಿ ಮೊಬೈಲಲ್ಲೇ ಎಡಿಟ್ ಮಾಡ್ತೀನಿ, ಬಟ್ ಕೆಲವೊಮ್ಮೆ ಈ ರೀತಿ ಎಡಿಟಿಂಗ್ ಕೂಡ ಮಾಡ್ತೀನಿ. ಇವಾಗ ಸಿಸ್ಟಮ್ ಕೂಡ ಆನ್ ಮಾಡಿಕೊಂಡು ಆವತ್ತು ಅಪ್ಲೋಡ್ ಮಾಡಿದ್ದ ವೀಡಿಯೋ ಹೇಗೆ ಬಂದಿದೆ ಅಂತ ನೋಡ್ತಾ ಇದ್ದೀನಿ. ಸರಿಯಾಗಿ ಬಂದಿದೆಯಾ ವೀಡಿಯೋ ಆಡಿಯೋ ಎಲ್ಲ ಏನಂತ ಚೆಕ್ ಮಾಡ್ತಾ ಇದ್ದೀನಿ ಇವಾಗ.
ಅಂತ ಫ್ಯಾಬ್ರಿಕಲ್ಲಿ ತೋರಿಸಿದೆ ನೋಡಿ ಇವಾಗೆಲ್ಲ. ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ.
ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಮೇಲ್ಗಡೆ ಬಿಸಿಲು ಕಾಯಿಸ್ಕೊಳ್ಳೋಣ ಅಂತ ಬಂದೆ. ಬಿಸಿಲು ಅಷ್ಟೇನು ಚೆನ್ನಾಗಿರಲಿಲ್ಲ ಇವತ್ತು. ಜೊತೆಗೆ ಬುಕ್ ಕೂಡ ಓದ್ತಾ ಇದ್ದೀನಿ ಅಂತ ಹೇಳಿದ್ನಲ್ವ, ಹಾಗಾಗಿ ಪುಸ್ತಕ ಕೂಡ ತೊಗೊಂಡು ಮೇಲ್ಗಡೆ ಬಂದು ಕೂತ್ಕೊಂಡಿದ್ದೀನಿ ಇವಾಗ ಸ್ವಲ್ಪ ಬಿಸಿಲು ಬರಲಿ ಅಂತ. ಇವತ್ತು ನನ್ನ ತಮ್ಮ ಕೂಡ ಹೊರಗಡೆ ಹೋಗ್ತೀನಿ ಅಂತ ಹೇಳಿದ್ದ. ಬಟ್ ಅದೇ ಟೈಮ್ಗೆ ನನ್ನ ಇನ್ನೊಬ್ಬ ತಮ್ಮ ಕೂಡ ಬಂದ. ಇಬ್ಬರು ಸೇರಿ ಹೊರಗಡೆ ಹೋಗ್ತೀವಿ ಅಂತ ಅಂದರು. ಅವ್ರ ಜೊತೆ ಕೂಡ ಒಂದು ಪುಟಾಣಿ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡಿಕೊಂಡೆ. ಇಬ್ಬರು ಕೂಡ ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಬಟ್ ಇವ್ರ ಜೊತೆಗೆ ಬರೋರು ಇನ್ನೂ ಹೊರಟಿಲ್ಲ ಅಂತ ವೇಟ್ ಮಾಡ್ತಾ ಇದ್ದಾರೆ. ಇವರು ರೆಡಿಯಾಗಿ ಆಲ್ಮೋಸ್ಟ್ 1 ಅವರ್ ಮೇಲಾಯಿತು. ಬಟ್ ಅವ್ರು ಇನ್ನೂ ಹೊರಟೇ ಇಲ್ಲ. ಹಾಗಾಗಿ ಇಬ್ಬರು ಕೂಡ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಇನ್ನೇನು ಇವ್ರು ಕೂಡ ಹೊರಡ್ತಾರೆ. ಅದಾದ ನಂತರ ನಾನು ಮಧ್ಯಾಹ್ನಕ್ಕೆ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೇ ಅಂತ ಏನೂ ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿದ್ದೆ. ಜಸ್ಟ್ ಅನ್ನ ಮೊಸರು ತಿನ್ಕೊಂಡ್ರೆ ಸಾಕು ಅಂತ. ಬಟ್ ಅದಾದಮೇಲೆ ನನ್ನ ಭಾವ ಕೂಡ ಬರ್ತೀನಿ ಅಂತ ಅಂದ.
ಯಾರು ಗಾಡಿ ಹೊಡೆಯೋ ನೀನಾ ತಮ್ಮನ?
ಹಾಗಾಗಿ ನಾನು ಸಾಂಬಾರು ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಬಟ್ ನಾನು ಮುಂಚೆನೇ ಹೇಳಿದ್ದೆ ನನ್ನ ಹಸ್ಬೆಂಡ್ ಹತ್ರ, ನಾವಿಬ್ಬರೇ ಇವತ್ತು ಏನು ಸಾಂಬಾರೆಲ್ಲ ಮಾಡಲ್ಲ ಅಂತ. ಹಾಗಾಗಿ ಅವ್ರು ಕೂಡ ಆಮೇಲೆ ಸಾಂಬಾರೆಲ್ಲ ತೊಗೊಂಡು ಬಂದರು. ಅದೆಲ್ಲ ಕೂಡ ಆಮೇಲೆ ಜಾಸ್ತಿ ಆಗೋಯಿತು. ಇವಾಗ ಇವರಿಬ್ಬರು ಕೂಡ ಹೊರಡ್ತಾ ಇದ್ದಾರೆ. ಇನ್ನೇನು ಫ್ರೆಂಡ್ಸ್ ಎಲ್ಲ ಹೊರಟ್ವಿ ಅಂತ ಕಾಲ್ ಮಾಡಿದ್ರು. ಹಾಗಾಗಿ ಇವರು ಕೂಡ ಇವಾಗ ಹೊರಡ್ತಾ ಇದ್ದಾರೆ.
ಮೊಬೈಲ್ ತಕೊಂಡ್ಯೇನೋ ಪುನೀತ?
ನಿನ್ನೆ ಚಪ್ಪರದ ಅವರೆಕಾಯಿ ಸಾಂಬಾರು ಮಾಡಿದ್ನಲ್ವ, ಅದರದ್ದೇ ಬೆಳೆದಿರುವಂಥ ಬೀಜ ಇತ್ತು ಅವರೆಕಾಳು ಥರ, ಅದನ್ನು ಇಟ್ಕೊಂಡಿದ್ದೆ. ಹಾಗೆಯೇ ಕ್ಯಾರೆಟು ಆಲೂಗಡ್ಡೆ ಎಲ್ಲ ಹಾಕಿ ತೊಗರಿಬೇಳೆ ಎಲ್ಲ ಹಾಕಿ ಒಂದು ಸ್ವಲ್ಪ ದಪ್ಪಗಿನ ಸಾಂಬಾರು ಥರ ಮಾಡಿದ್ದೆ. ಸ್ವಲ್ಪ ಗಟ್ಟಿ ಸಾಂಬಾರು ಥರ, ಗ್ರೇವಿ ಥರ ಅನ್ಬೋದು, ಈ ರೀತಿ ಇದನ್ನು ಮಾಡಿದ್ದೆ ನಾನು. ಹಾಗೆಯೇ ನಾನು ಸಾಂಬಾರು ಮಾಡಲ್ಲ ಅಂದ್ಕೊಂಡು ಅವ್ರು ಕೂಡ ಮೂಲಂಗಿ ಸಾಂಬಾರೆಲ್ಲ ತಂದಿದ್ದರು. ಮೂಲಂಗಿ ಸಾಂಬಾರು, ರಸಮ್ಮು ಎಲ್ಲ ಕೂಡ ತಂದಿದ್ದರು. ಸೊ ಇದೆಲ್ಲ ಸೇರಿ ಎಲ್ಲ ಒಟ್ಟೊಟ್ಟಿಗೆ ಮೂರು ಮೂರು ವೆರೈಟಿ ಆಯಿತು. ಹೀಗಿತ್ತು ಸ್ನೇಹಿತರೆ ನಮ್ಮ ಒಂದು ದಿನ. ಇದರೊಂದಿಗೆ ನನ್ನ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಾಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.